ನನ್ನ ಕಡೆಯಿಂದ ನಿಮ್ಗೊಂದು ಸಜೆಷನ್ನು, ಮನೇಲಿ ಯಾವುದೇ ಕಾರಣಕ್ಕೂ ಚಾ ಮಾಡೋಕೆ ಹೋಗಬೇಡಿ. ಯಾಕಂದರೆ ಒಂದಿನ ಏನಾಯ್ತು, ನಮ್ಮ ಮನೇಲಿ ಅಮ್ಮ ಹೇಳಿದ್ರು ಚಾ ಮಾಡ್ಕೊಂಡು ಬಾ ಅಂತ. ಸೊ ನಾನು ಚಾ ಮಾಡ್ಕೊಂಡು ಅಡುಗೆ ಮನೆಯಿಂದ ಹೊರಗಡೆ ಬರ್ತಾ ಇದ್ದೀನಿ, ನಮ್ಮ ಮನೆಗೆ ಯಾರೋ ಇನ್ವಿಟೇಷನ್ ಕೊಡಲಿಕ್ಕೆ ಬಂದರು. ಸೊ ಅಮ್ಮ ಅವರಿಗೂ ಸ್ವಲ್ಪ ಕೊಟ್ಟರು. ಅವ್ರು ಫುಲ್ ಹೊಗಳಿದ್ರು, ಏನು ಚಾ ಮಾಡ್ತಾನ್ರಿ ನಿಮ್ಮ ಮಗ, ಹಾಗೆ ಹೇಗೆ ಅಂತ. ನಂಗೆ ಅವಾಗಲೇ ಗೊತ್ತಾಯ್ತು ಅಂಕಲ್ ಎಲ್ಲೋ ಇಡ್ತಿದ್ದಾರಂತ. ಒನ್ ಮಂತ್ ಆದಮೇಲೆ ಅವ್ರು ಇಡೀ ಮನೆಯವ್ರನ್ನ ಕರ್ಕೊಂಡು ಬಂದರು, ಫ್ಯಾಮಿಲಿ. ಬೆಳಿಗ್ಗೆ 10 ಗಂಟೆಗೆ ಒಂದ್ಸಲ, 12 ಗಂಟೆಗೆ ಒಂದ್ಸಲ, ಊಟ ಆದಮೇಲೆ ಒಂದ್ಸಲ, ಸಂಜೆ 3 ಗಂಟೆಗೆ ಒಂದ್ಸಲ, 4 ಗಂಟೆಗೆ ಒಂದ್ಸಲ, 6 ಗಂಟೆಗೆ ಒಂದ್ಸಲ, ರಾತ್ರಿ ಊಟ ಆಗೋಕ್ಕಿಂತ ಮುಂಚೆ ಒಂದ್ಸಲ, ರಾತ್ರಿ ಊಟ ಆದ ನಂತರ ಒಂದ್ಸಲ, ಇಡೀ ದಿನ ಚಾ. ಹಾಲು ಖಾಲಿ ಇದ್ರು ನಾನೇ ಹಾಲು ತರಬೇಕು, ಚಾ ಪುಡಿ ಖಾಲಿ ಇದ್ರು ನಾನೇ ಪುಡಿ ತರಬೇಕು, ಎಲ್ಲದಕ್ಕೂ ನಾನೇ. ಹಾಂ, ಚಾ ಮಾಡೋದಕ್ಕೆ ನಾನು ಮನೇಲಿರೋದು ಬ್ರೋ, ಹುಚ್ಚಿಡಿತದೆ ಬ್ರೋ ಚಾ ಮಾಡಿ ಮಾಡಿ ಮಾಡಿ. ಸೊ ಪ್ಲೀಸ್ ಯಾರು ಮನೇಲಿ ಚಾ ಮಾಡೋಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಅದು ನಿಮ್ಮ ರಿಲೇಟಿವ್ಗಂತೂ ಕೊಡೋಕ್ಕೆ ಹೋಗಬೇಡಿ. ಮತ್ತು ನೀವು ಗುಲಾಮ್ರಾಗಿ ಹೋಗ್ತೀರ, ಪಕ್ಕ ಗುಲಾಮ್ರು.